ಹಲೋ ವೀಕ್ಷಕರೇ, welcome to Food Nectar Vlogs. ಇವಾಗಂತೂ ಬಿಸಿಲು ಸಿಕ್ಕಾಪಟ್ಟೆ ಇದೆ ಎಲ್ಲ ಕಡೆ ನೋಡಿದ್ರೂ. ಈ ಬೇಸಿಗೆಯ ಬಿಸಿಗೆ ದೇಹವನ್ನು ತಂಪಾಗಿಟ್ಕೊಳ್ಳೋದಕ್ಕೆ ಜನ ಎಳ್ನೀರು ಕುಡಿತಾ ಇರ್ತಾರೆ. ಹಾಗೆ ನೀರು ಮಜ್ಜಿಗೆ, ರಾಗಿ ಗಂಜಿ, ಸೌತೆಕಾಯಿಯನ್ನು ಹೆಚ್ಚಾಗಿ ಸೇವನೆ ಮಾಡ್ತಾ ಇರ್ತಾರೆ. ಇವತ್ತು ನಾವು ದೇಹಕ್ಕೆ ತಂಪನ್ನು ನೀಡ್ತಕ್ಕಂಥ ಸೌತೆಕಾಯಿಯನ್ನು ಬಳಸ್ಕೊಂಡು ಒಂದು ದೋಸೆ ರೆಸಿಪಿನ ಟ್ರೈ ಮಾಡೋಣ. ಇದು ಬ್ರೇಕ್ಫಾಸ್ಟ್ಗೆ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಮೊದಲಿಗೆ ಸೌತೆಕಾಯಿಯನ್ನು ನೀಟಾಗಿ ತೊಳ್ಕೊಬೇಕು. ನಂತರ ಇದರ ಕಹಿ ಅಂಶವನ್ನು ಎಲ್ಲ ತೆಗೆದು 2 ಸೌತೆಕಾಯಿಯನ್ನು ತುರಿದಿಟ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರನ್ನು ತಗೊಂಡು ತುರಿದಿರ್ತಕ್ಕಂಥ ಸೌತೆಕಾಯಿಯನ್ನು ಜಾರೊಳಗೆ ಪೂರ್ತಿಯಾಗಿ ಸೇರಿಸ್ಕೋಬೇಕು. ಇದರ ನೀರನ್ನು ತೆಗೆಯೋ ಅವಶ್ಯಕತೆ ಇಲ್ಲ, ಪೂರ್ತಿ ಎಲ್ಲ ಸೇರಿಸ್ಕೊತಿದ್ದೀನಿ. ಇದರ ಜೊತೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಶುದ್ಧವಾಗಿ ತೊಳ್ಕೊಂಡು ಹಾಕ್ಕೊತಿದ್ದೀನಿ. ಖಾರಕ್ಕೆ 2 ಹಸಿಮೆಣಸಿನ್ಕಾಯನ್ನು ಈ ರೀತಿ 2 ತುಂಡುಗಳನ್ನಾಗಿ ಕಟ್ ಮಾಡಿ ಸೇರಿಸ್ಕೊಂಡು, ನಾನಿಲ್ಲಿ 2 ಸೌತೆಕಾಯಿ ತಗೊಂಡಿದ್ದೀನಿ. 2 ಕಪ್ಪಷ್ಟು ಚಿರೋಟಿ ರವೆನ ತಗೊತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಇದೆಲ್ಲವನ್ನು ಒಂದು ಸತಿ ಚೆನ್ನಾಗಿ ರುಬ್ಕೋಬೇಕು. ನಂತರ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ದೋಸೆ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಬಟ್ಲಲ್ಲಿ ಸೇರಿಸ್ಕೊಳ್ಳೋಣ. ಮಿಕ್ಸಿಯಲ್ಲಿ ಇರ್ತಕ್ಕಂಥ ಹಿಟ್ಟಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಬ್ಯಾಟರ್ ಯಾವ ರೀತಿ ಇರುತ್ತೋ ಆ ರೀತಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇದ್ದರೆ ದೋಸೆ ಚೆನ್ನಾಗಿ ಬರುತ್ತೆ. ಒಂದು ಹೆಂಚನ್ನು ಬಿಸಿ ಮಾಡಿಕೊಂಡು ಒಂದೊಂದಾಗಿ ದೋಸೆನ ಹಾಕ್ಕೊಂಡ್ರೆ ಬ್ರೇಕ್ಫಾಸ್ಟ್ಗೆ ಸೂಪರಾಗಿರ್ತಕ್ಕಂಥ ದೋಸೆ ರೆಡಿ ಆಗಿಬಿಡತ್ತೆ. ಇದನ್ನು ಬಿಸಿ ಬಿಸಿ ಇರುವಾಗಲೇ ತಿಂದು ಮುಗಿಸ್ಬೇಕು. ದೋಸೆ ಹಾಕ್ತಾ ಇರಬೇಕು, ಹಾಗೆ ತಟ್ಟೆಗೆ ಹಾಕ್ಕೊಂಡು ಖಾಲಿ ಮಾಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಮೆತ್ತಗಾಗ್ಬಿಡುತ್ತೆ. ಆದ್ದರಿಂದ ಇದನ್ನು ಮಾಡ್ತಾ ಬಿಸಿ ಇರುವಾಗೆ ತಿನ್ನಬೇಕು. ಇದನ್ನು ಮಂದ ಉರಿಯಲ್ಲಿ ಕೆಂಬಣ್ಣ ಬರೋವರೆಗೂ ನಿಧಾನಕ್ಕೆ ಸುಟ್ಕೋಬೇಕು.
ಮಾಡೋದು ತುಂಬ ಈಸಿ, ಬ್ರೇಕ್ಫಾಸ್ಟ್ಗಂತೂ ಸೂಪರಾಗಿರುತ್ತೆ, ಹಾಗೆ ಹೆಲ್ತಿಯಾಗೂ ಇರುತ್ತೆ. ಸೌತೆಕಾಯಿ ದೇಹವನ್ನು ತಂಪಾಗಿಡೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇದರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ಎರಡು ಬದಿ ಚೆನ್ನಾಗಿ ಕೆಂಬಣ್ಣ ಬರೋವರೆಗೂ ಸುಟ್ಕೊಂಡ್ರೆ ಸೌತೆಕಾಯಿ ದೋಸೆ ರೆಡಿ ಆಗಿಬಿಡುತ್ತೆ. ಬ್ರೇಕ್ಫಾಸ್ಟ್ಗಂತೂ ಇದು ಹೇಳಿ ಮಾಡಿಸ್ದಂಗೆ ಪಟ್ಟಂತ ರೆಡಿ ಮಾಡ್ಕೋಬಹುದು. ವೀಕ್ಷಕರೇ, ನನ್ನ ಈ ರೆಸಿಪಿ ಏನನ್ನ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಒಂದು ದೋಸೆನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ತೆಳ್ಳಗೆ ಬಂದಿದೆ. ತಿನ್ನೋದಕ್ಕೂ ತುಂಬ ರುಚಿಯಾಗಿತ್ತು, ಹಾಗೆ ಮಾಡೋದು ಸಹ ತುಂಬ ಈಸಿ, ಕ್ವಿಕ್ಕಾಗಿ ಆಗಿಬಿಡುತ್ತೆ. ಈ ಬೇಸಿಗೆಯಲ್ಲಿ ನೀವು ಸಹ ಸೌತೆಕಾಯಿ ಒಂದಿದ್ರೆ ಸಾಕು, ದೋಸೆನ ರೆಡಿ ಮಾಡ್ಕೋಬಹುದು. ಈ ದೋಸೆ ಕಾಯಿ ಚಟ್ನಿ, ಸಾಂಬಾರು, ಟೊಮೊಟೊ ಚಟ್ನಿ ಎಲ್ಲದರ ಜೊತೆನೂ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. Thank you for watching.